ಸಚಿವ ಸಂಪುಟ ಬದಲಾವಣೆ ವಿಚಾರ ಸ್ಫೋಟಕ ಹೇಳಿಕೆ. ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಬದಲಾವಣೆ ಆಗಲ್ಲ ಎಂದು ಭವಿಷ್ಯ. ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಪವರ್ ಶೇರಿಂಗ್ ಇಲ್ವಾ? ಸಚಿವ ಕೆ.ಹೆಚ್.ಮುನಿಯಪ್ಪ ಅವರಿಂದ ಸ್ಫೋಟಕ ಹೇಳಿಕೆ. ಸಂಪುಟ ಪೂರ್ತಿ ಈಗಿರುವ ಹಾಗೆಯೇ ಮುಂದುವರಿಯುತ್ತೆ, ಅದರಲ್ಲಿ ಯಾವುದೇ ಏರುಪೇರಿಲ್ಲ. ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ, ಡಿಸಿಎಂ ಸ್ಥಾನದಲ್ಲಿ ಡಿ.ಕೆ.ಶಿವಕುಮಾರ್ ಮುಂದುವರಿಯುತ್ತಾರೆ. ಇದರಲ್ಲಿ ಯಾವುದೇ ಬದಲಾವಣೆ ಇದ್ದರೂ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಆದರೆ ಸದ್ಯಕ್ಕೆ ಯಾವುದೇ ಬದಲಾವಣೆ ಇಲ್ಲ ಎಂದ ಸಚಿವ ಕೆ.ಹೆಚ್.ಮುನಿಯಪ್ಪ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ಹೇಳಿಕೆ.
ದೀರ್ಘಮಾಯುಃ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾ ಸಿದ್ಧಿರಸ್ತು ಮನೋವಾಚಾ ಸಿದ್ಧಿರಸ್ತು.
ಅಣ್ಣ, ಹಿಂಗೆ ಇಟ್ಬಿಟ್ಟು ಒಂದು ಸೆಕೆಂಡ್ ಇರ್ರಿ ಅಣ್ಣ, ಹಿಂಗೆ ಇಟ್ಬಿಟ್ಟು ಒಂದು ಸೆಕೆಂಡ್ ಇರ್ರಿ, ಅದನ್ನ ಇಟ್ಬಿಟ್ಟು ಒಂದು ಸೆಕೆಂಡ್ ಇರ್ರಿ.
ಓಂ ತದೇವ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ಲಕ್ಷ್ಮೀ.
ಒಂದೇ ಒಂದು ಸೆಕೆಂಡ್ ಹಂಗೆ. ಅಣ್ಣ, ಇದ್ರ ಒಂದು ತೆಗೀರಿ.
ಈಗ ಎಲ್ಲರಿಗೂ ಆರ ಮೇಲೆ ಹಾಕ್ಬಿಡೋಣ, ಬೇಡ ಆಚೆ.
ನಡೀರಪ್ಪ ಆಚೆಕ. ನೀನ್ ಹೋಗ್ರಿ.
ಇಲ್ಲಿನ ರೈತರು ಚನ್ನಪಟ್ಟಣ ಭೂ ಸ್ವಾಧೀನ ಎಂ ಬಿ ಪಾಟೀಲ್ ಅವರು ಒಂದು ವಾರದಲ್ಲಿ ಕ್ಲೀನ್ ಚಿಟ್ ಕೊಡ್ತೀನಿ.
ಒಂದು ಸರ್ಕಾರ ನಡೆಯುವಾಗ ಸರ್ಕಾರ ನಡೆಯುವಾಗ ಯಾರು ಮುಂದುವರಿತಾರೆ, ಯಾರು ಬಿಡ್ತಾರೆ ಅನ್ನೋದಕ್ಕಿಂತ ಸಂಪುಟ ಪೂರ್ತಿ ಮುಂದುವರಿತದೆ, ಅದರಲ್ಲಿ ಏರ್ಪೇರೇನಿಲ್ಲ. ಬಟ್ ಒಟ್ಟಾರೆ ತೀರ್ಮಾನಗಳು ಹೈಕಮಾಂಡ್ಗೆ ಬಿಟ್ಟಿರ್ತಾರೆ. ಪದೇ ಪದೇ ನೀವು ವಿನಾಕಾರಣವಾಗಿ ಇದನ್ನು ಲೈವಲ್ಲಿ ಇಟ್ಟಿದ್ದೀವಿ, ಅವಶ್ಯಕತೆ ಇಲ್ಲ. ಇದೆಲ್ಲ ಹೈಕಮಾಂಡ್ ಇದೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಅವರು ಮುಂದುವರಿತಾರೆ. ತೀರ್ಮಾನಗಳೇನಿದ್ರು ಹೈಕಮಾಂಡ್.
Sir, M B Patil ಅವರು.
M B ಪಾಟೀಲ್ ಅವರ ವಿಷಯದಲ್ಲಿ ನಾವು ಚನ್ನರಾಯಪಟ್ಟಣದಿಂದ ಒಂದು ಸಾವಿರದ ಏಳ್ನೂರು ಎಕರೆ ಜಮೀನನ್ನು ವಾಪಸ್ ರೈತರಿಗೆ ಬಿಟ್ಟಾಗಿದೆ. ಅದನ್ನು ಯಾವ ರೀತಿ ಅವರು ಸದುಪಯೋಗ ಮಾಡ್ಕೋಬೇಕು, ಅವರು ಅದರಿಂದನೇ ಬದುಕ್ತೀವಿ ಅಂತ ಹೇಳಿದ್ದಕ್ಕೆ ವಿಶೇಷವಾಗಿ ಮುಖ್ಯಮಂತ್ರಿಗಳು ಧನ್ಯವಾದ ಹೇಳ್ತೀವಿ. ಭಾಳ ಕಷ್ಟ, ಇಡೀ ರಾಜ್ಯದಲ್ಲಿ ಎಲ್ಲಿ ಕೂಡ ಒಂದು ಅಕ್ವಿಜೇಷನ್ ಫೈನಲ್ ನೋಟಿಫಿಕೇಷನ್ ಆದಮೇಲೆ ಬಿಡೋಕ್ಕಾಗಲ್ಲ. ರೈತರ ಬೇಡಿಕೆ ಕೋರಿಕೆ ಮೇಲೆ ಮತ್ತು ಸಂಘ ಸಂಸ್ಥೆಗಳ ಕೋರಿಕೆ ಮೇಲೆ ಅದನ್ನು ಬಿಟ್ಟಿದ್ದೀವಿ. ಮತ್ತೇನಾದರೂ ಆಗಬೇಕಾದ್ರೆ ರೈತರು ಏನು ಹೇಳ್ತಾರೆ ಅದನ್ನು ಮಾಡೋಣ.
ಸರ್, ಈ ಬೋಟಿಂಗ್ ಉಲ್ಲಂಘನೆ ಮಾಡಿ ಬೋಟಿಂಗ್ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಸುಸೂತ್ರವಾಗಿ ಮಾಡಿದರೆ ಯಾವುದು ಉಲ್ಲಂಘನೆ ಆಗಿಲ್ಲ. ನಡ್ರಿ.